ರಾಜಕಾರಣಿ ಕಮ್ ಉದ್ಯಮಿ ಫೈಟರ್ ರವಿಗೆ ಇಂದು ವಿಚಾರಣೆಗೆ ಹಾಜರಾಗುವಂತೆ ಸಿಸಿಬಿ ನೋಟಿಸ್ ನೀಡಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿಚಾರಣೆಗೆ ಬರಲು ಸೂಚಿಸಿದ್ದು, ಇಂದು ಫೈಟರ್ ರವಿ ಸಿಸಿಬಿ ಕಚೇರಿಗೆ ಹೋಗಿ ವಿಚಾರಣೆ ಎದುರಿಸುವ ಸಾಧ್ಯತೆ ಇದೆ. ಗೋಡಂಬಿ ಎಕ್ಸ್ಪೋರ್ಟ್ ಇಂಪೋರ್ಟ್ ವಂಚನೆ ಪ್ರಕರಣದಲ್ಲಿ ವಿಚಾರಣೆಗೆ ಬರುವಂತೆ ಕಳೆದ ಶನಿವಾರ ಸಿಸಿಬಿ ಇನ್ಸ್ಪೆಕ್ಟರ್ ಪ್ರವೀಣ್ ವೈಯಾಲಿಕಾವಲ್ ನಿವಾಸಕ್ಕೆ ಹೋಗಿ ನೋಟಿಸ್ ನೀಡಿದ್ರು. ಕಳೆದ ಮಾರ್ಚ್ನಲ್ಲಿ ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣವನ್ನ ಸಿಸಿಬಿಗೆ ವರ್ಗಾವಣೆ ಮಾಡಲಾಗಿತ್ತು. ಕೋರ್ಟ್ ಅನುಮತಿ ಪಡೆದು ಫೈಟರ್ ರವಿಯನ್ನ ಆರೋಪಿ ಮಾಡಲಾಗಿದೆ. ಇನ್ನು ವಿಚಾರಣೆಗೆ ಹಾಜರಾಗುವಂತೆ ಸಿಆರ್ಪಿಸಿ ಫಾರ್ಟಿ ಒನ್ ಎ ಅಡಿಯಲ್ಲಿ C C B E O W inspector Praveen notice ನೀಡಿದ್ದಾರೆ.
They are sending. ನೀವು ನೋ ಪ್ರಾಬ್ಲಮ್. ನಿಮ್ದು ನಿಮ್ಮ ಕರ್ತವ್ಯ ಮಾಡಿಲ್ಲ. Thank you, thank you sir. ನನ್ನ ಕೇಳ್ತಾರೆ ನೀವೇ.
ಸರಿ, ನೋಡ್ಬಿಟ್ಟು ಹೋಗು ಅನ್ನೋ ಪರಾಗ ಹಿಡ್ಕೊಂಡು ಹೋಗ್ಬಿಡಕ್ಕೆ ಕಾಸು ಕೊಡ್ತೀನಿ ಅಂತ ನಾನು ಫೋನ್ ಮಾಡಕ್ಕೆ ಹೇಳು. ಹಾಂ. ಹ್ಞೂ.